ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ಕಾರ್ತಿಕ್ ಸೋಮವಾರ ಮಾಡಿದೆ, ಅದೇ ರೀತಿ ಪ್ರಸಾದ ಯಾವ್ದು ಏನು ಮಾಡ್ಕೊಂಡಿದ್ದೆ ಅಂತ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋ ನೋಡ್ಕೊಂಬರೋಣ. ನಾನಿವತ್ತು ಭಾನುವಾರ ಸಂಜೆನೇ ಮನೆ ಮುಂದೆ ಒಂದು ಪುಟ್ಟ ದೇವಸ್ಥಾನ ಇದೆ, ಅದು ಮುನೇಶ್ವರನ ದೇವಸ್ಥಾನ. ಆ ದೇವಸ್ಥಾನನೆಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಅಂದರೆ ಬೆಳಗ್ಗೆ ಪೂಜೆ ಮಾಡೋಕ್ಕೋಸ್ಕರ ಇವತ್ತೇ ನೈಟೇನೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅದನ್ನೆಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಎಲ್ಲ ನೀರು ಹಾಕಿ ನೀಟಾಗಿ ತೊಳ್ಕೊಂಡಿದ್ದೀನಿ ದೇವಸ್ಥಾನನ. ಈ ದೇವಸ್ಥಾನದೊಳಗಡೆ ಗರ್ಭದ ಗುಡಿಗೂ ಕೂಡ ನಾವು ಹೋಗ್ಬೋದು, ಆದ್ದರಿಂದ ನಾನೇ ಹೋಗಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನೋಡಿ, ಇಲ್ಲಿ ಪಾವನಿ ನಾಗರಿಗೆಲ್ಲ ಅರ್ಶಿನ ಹಚ್ಬಿಟ್ಟು ಕೊಡ್ತಿದ್ದಾಳೆ. ನಾನೆಲ್ಲ ದೇವ್ರನ್ನೆಲ್ಲ ರೆಡಿ ಮಾಡ್ತಾಯಿದ್ದೆ. ಅಷ್ಟರೊಳಗಡೆ ಇಲ್ಲಿ ಪಾವನಿನೂ ಕೂಡ ಅರ್ಶಿನ ಎಲ್ಲ ಹಚ್ಬಿಟ್ಟು ಕೊಟ್ಲು ನಾಗರಿಗೆ. ಅವಳು ನಾಗರನ್ನೆಲ್ಲ ರೆಡಿ ಮಾಡ್ಕೊಳ್ತಿದ್ಲು, ನಾನಿಲ್ಲಿ ದೇವಸ್ಥಾನ ರೆಡಿ ಮಾಡ್ಕೊಳ್ತಾ ಇದ್ದೆ. ನೋಡಿ, ಈಗ ಬಟ್ಟೆಗಳನ್ನೆಲ್ಲ ಇಟ್ಟಿದ್ದಾಯಿತು. ನೆಕ್ಸ್ಟ್ ಡೇ ಬೆಳಗ್ಗೆ ಈ ರೀತಿ ಪೂಜೆ ಮಾಡ್ತಾ ಇದ್ದೀನಿ. ನಾನಿವತ್ತು 4 ಗಂಟೆಗೆ ಎದ್ದಿದ್ದೆ. 4 ಗಂಟೆಗೆ ಎದ್ದಿದ್ದ ಕಾರಣ ಪೂಜೆ ಎಲ್ಲ ನೆಮ್ಮದಿಯಾಗಿ ಮುಗೀತು. ಬೆಳಗ್ಗೆ 4 ಗಂಟೆಗೆ ಎದ್ದು ಮನೆಯೆಲ್ಲ ಕಸಲು ಗುಡಿಸ್ಕೊಂಡು ಮತ್ತೆ ದೇವ್ರಿಗೆಲ್ಲ ರೆಡಿ ಮಾಡಿಕೊಂಡೆ. ಅಂದರೆ ನಿನ್ನೆನೇ ಮನೆಯಲ್ಲೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿದ್ದೆ. ಹೂ ಇಟ್ಟು ಪೂಜೆ ಮಾಡೋದಷ್ಟೇ ಬಾಕಿ ಇತ್ತು. ಮನೆ ಒರೆಸಿದ್ದು ಎಲ್ಲ ಮುಗ್ದಿತ್ತು. ಆದ್ದರಿಂದ ನನಗೆ ಕೆಲಸಗಳು ತುಂಬಾ ಈಸಿ ಆಯಿತು. ಬೆಳಗ್ಗೆ ಇಲ್ಲಿ 5:30 5:45 ಅಷ್ಟರೊಳಗಡೆ ದೇವಸ್ಥಾನದ ಹತ್ರನೂ ಪೂಜೆ ಮುಗಿಸ್ಕೊಂಡಿದ್ದೆ. ನೋಡಿ, ನಾಗರಿಗೆ ಈ ರೀತಿ ಬಟ್ಟೆಗಳು ಇಟ್ಕೊಂಡಿದ್ದೀವಿ. ಫಸ್ಟು ಅರಿಶಿನ ಎಲ್ಲ ಹಚ್ಚಿದ್ದಾದಮೇಲೆ ಈ ರೀತಿ ಕುಂಕುಮ ಎಲ್ಲ ಹಚ್ಕೊಂಡ್ಬಂದಿದ್ದೀವಿ. ಈಗ ಮಂಗಳಾರತಿ ಮಾಡ್ಕೊಳ್ತಿದ್ದೀನಿ. ಚೆನ್ನಾಗಿ ಕಾಣ್ತಿದೆ ಅಲ್ಲ ದೇವರು, ಈ ರೀತಿ ನೋಡೋಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ ಫಸ್ಟೆಲ್ಲ ಅರಿಶಿನ ಹಚ್ಚಿ ಆಮೇಲೆ ಕುಂಕುಮ ಅರಿಶಿನ ಬಟ್ಟೆಗಳು ಇಟ್ಕೊಂಡಿದ್ದೀನಿ. ದೇವ್ರಿಗೂ ಕೂಡ ಸೇಮ್ ಅದೇ ರೀತಿಯೇ ಮಾಡಿದ್ದೀನಿ. ಇದು ಮುನೇಶ್ವರನ ದೇವಸ್ಥಾನ, ನಮ್ಮ ಮನೆ ಮುಂದೆನೇ ಲೇಔಟಲ್ಲೇ ಇದೆ. ಆದ್ದರಿಂದ ಈ ರೀತಿ ಯಾವಾಗಾದರೂ ಒಂದು ಸರ್ತಿ ಮಾಡ್ತಿರ್ತೀನಿ. ನೋಡಿ, ಪೂಜೆ ಎಲ್ಲ ಮುಗೀತು. ಪೂಜೆನೂ ಕೂಡ ನೆಮ್ಮದಿಯಾಗಾಯಿತು. ಬೆಳಗ್ಗೆ ಸ್ವಲ್ಪ ಲೇಟ್ ಆಗಿದ್ರು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳ್ಸೋಕೆ ಸ್ವಲ್ಪ ಕಷ್ಟ ಆಗ್ತೈತೆ. ಆದ್ದರಿಂದ ಎಲ್ಲನೂ ಕೂಡ ನಿನ್ನೆನೇ ರೆಡಿ ಮಾಡ್ಕೊಂಡಿದ್ದರಿಂದ ಈಸಿ ಆಯಿತು. ಹೂವು ಒಂದು ಕಟ್ಬಿಟ್ಟು ಹಾಕೋಕ್ಕಾಗಿಲ್ಲ ಅಷ್ಟೇ, ಆದ್ದರಿಂದ ಬಿಡಿ ಹೂವನ್ನೇ ಇಟ್ಟಿದ್ದೀನಿ. ಕಟ್ಬಿಟ್ಟು ಹಾಕಿದ್ರೆ ಹಾಕೋಕ್ಕೆ ಚೆನ್ನಾಗಿರುತ್ತೆ ಅಲ್ಲಿ, ಆದರೆ ಬಿಡಿ ಹೂವು ಅಷ್ಟು ಚೆನ್ನಾಗಿ ಕಾಣಲ್ಲ, ಚಿಕ್ಕ ಚಿಕ್ಕ ಹೂವು ಅಲ್ವಾ. ಆದ್ದರಿಂದ ಈಗ ದೇವಸ್ಥಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಈಗ ಮನೆ ಪೂಜೆ. ಮನೆಯಲ್ಲೂ ನೋಡಿ ಹೂವು ಎಲ್ಲ ಇಟ್ಟು ರೆಡಿ ಮಾಡಿಬಿಟ್ಟು ಹೋಗಿದ್ದೆ. ಈಗ ಬಂದು ದೀಪ ಅಂಟಿಸಿ ಮಂಗಳಾರತಿ ಮಾಡಿಕೊಂಡೆ ಅಷ್ಟೇ. ನಿನ್ನೆನೇ ದೇವ್ರನ್ನೆಲ್ಲ ತೊಳೆದು ಬಟ್ಟೆಗಳನ್ನೆಲ್ಲ ಇಟ್ಕೊಂಡ್ಬಿಟ್ಟಿದ್ದೆ, ಅಂದರೆ ಭಾನುವಾರನೇ. ಈ ರೀತಿ ಮಾಡ್ಕೊಂಡಿದ್ರಿಂದ ನನಗೆ ಪೂಜೆ ಮಾಡೋಕ್ಕೆ ಈಸಿ ಆಯಿತು.
ನಾನು ಸೋಮವಾರ ಮಾಡಬೇಕು ಅಂದ್ರೂ ಆಲ್ಮೋಸ್ಟ್ ಅಲ್ಲಿ ಹೀಗೆ ಮಾಡ್ತೀನಿ. ಭಾನುವಾರನೇ ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಸೋಮವಾರ ಬೆಳಗ್ಗೆ ಎದ್ಬಿಟ್ಟು ಪೂಜೆ ಮಾಡೋ ಥರ ಮಾತ್ರನೇ ಇಟ್ಕೊಳ್ತೀನಿ. ಆದ್ರೂ 1 ಅವರ್ ಬೇಕು, ಯಾಕೆಂದರೆ ಕಸರು ಗುಡಿಸಿ ಮತ್ತು ಹೊರಗಡೆ ಎಲ್ಲ ನೀರು ಹಾಕಿ ಬರಬೇಕಲ್ಲ. ಆದ್ದರಿಂದ ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಮಾಡೋಕ್ಕೆ ಬಂದೆ. ಇವತ್ತಿನ ಪ್ರಸಾದಕ್ಕೆ ನಾನಿಲ್ಲಿ ಅಕ್ಕಿ ಮತ್ತು ಹೆಸರುಬೇಳೆ, ಕಡಲೆಬೇಳೆ ಹಾಕಿ ಪಾಯಸ ಮಾಡ್ತಿದ್ದೀನಿ. ಈ ಪಾಯಸನೂ ಕೂಡ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನು ಡಿಫ್ರೆಂಟಾಗಿ ಮಾಡ್ತೀನಿ. ಒಂದು ಸರ್ತಿ ಈ ರೀತಿಯೂ ಕೂಡ ನೀವು ಟ್ರೈ ಮಾಡಿ. ಫಸ್ಟು ಬೇಳೆ ಅಕ್ಕಿ ಎಲ್ಲನೂ ಹುರ್ಕೋಬೇಕು. ಹುರ್ಕೊಂಡು ಒಂದು 2 ಸರ್ತಿ ತೊಳ್ಕೊಂಡಾದಮೇಲೆ ಕುಕ್ಕರಲ್ಲಿ ಒಂದು 3 ವಿಸಿಲ್ ಕೂಗಿಸ್ಕೋಬೇಕು. ನಾನಿಲ್ಲಿ ಸಾಂಬಾರಿಗೆ ಇವತ್ತು ಅಮ್ಮ ತೊಗರಿಕಾಯಿ ಕಳಿಸಿದ್ರು, ಅದನ್ನು ಬಿಡಿಸ್ಕೊಂಡು ಸಾಂಬಾರು ಮಾಡ್ತಿದ್ದೀನಿ. ಒಂದು ಸರ್ತಿ ಎಲ್ಲನೂ ಕೂಡ ಕಾಳನ್ನ ಚೆಕ್ ಮಾಡ್ಕೊಳ್ತೀನಿ, ಅಕಸ್ಮಾತ್ ಎಲ್ಲಾದರೂ ಹುಳ ಇರುತ್ತೆ ಅಂತ. ಕಾಳು ತುಂಬ ಫ್ರೆಶ್ ಆಗಿದೆ, ಸಾಂಬಾರು ಕೂಡ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ಈ ಕಾಳನ್ನು ಕೂಡ ಒಂದೆರಡು ಸರ್ತಿ ತೊಳ್ಕೊಂಡು ಈಗ ಇದನ್ನು ಸ್ಟವ್ ಮೇಲೆ ಇಟ್ಕೊಳ್ತೀನಿ. ಅದೇ ರೀತಿ ಪಾಯಸಕ್ಕೋಸ್ಕರ ಬೆಲ್ಲನ ಕರ್ಗಕ್ಕಿಟ್ಟಿದ್ದೀನಿ. ಇಲ್ಲಿ ಬೆಲ್ಲನೂ ಕರಗಿದಾಯಿತು. ಹಾಗೆ ಅದೇ ರೀತಿ ಪಾಯಸದ ಕುಕ್ಕರು ಕೂಡ ತಣ್ಣಗಾಗಿದೆ. ಈಗ ಇದಕ್ಕೆ ಸ್ವಲ್ಪ ಕಾಯಿ ತುರಿ ಇವನ್ನೆಲ್ಲ ರುಬ್ಕೊಂಡಿದ್ದೀನಿ, ಅದನ್ನೆಲ್ಲ ಸೇರಿಸ್ಕೋಬೇಕು. ನೋಡಿ, 3 ವಿಸಿಲ್ ಕೂಗಿಸಿದ್ರೆ ಈ ರೀತಿ ಚೆನ್ನಾಗಿ ನುಣ್ಣಗಾಗುತ್ತೆ. ಈ ರೀತಿ ಆದರೆ ಪಾಯಸ ತಿನ್ನೋಕ್ಕೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ಇದಕ್ಕೆ ಕಾಯಿ, ಹಸಿ ಕಾಯಿ ಮತ್ತು ಒಂದು ಏಲಕ್ಕಿ, ಒಂದು ಅರ್ಧ ಸ್ಪೂನಷ್ಟು ಗಸಗಸೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿ ಬೆಲ್ಲನೂ ಕೂಡ ಕರಗಿಸ್ಕೊಂಡಿದ್ದೀನಿ. ಕರಗಿಸ್ಕೊಂಡು ಒಂದು ಸರ್ತಿ ಈ ರೀತಿ ಫಿಲ್ಟ್ರ್ ಮಾಡ್ಕೊಳ್ತೀನಿ, ಏನೋ ಗಲೀಜಿದ್ರೆ ಹೋಗುತ್ತೆ ಅಂತ. ನೋಡಿ ಎಷ್ಟು ಗಲೀಜಿದೆ ಅದನ್ನು ಒಂದು ಸರ್ತಿ ಈ ರೀತಿ ಫಿಲ್ಟರ್ ಮಾಡ್ಕೊಂಡಾದಮೇಲೆ ಇದನ್ನು ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೋಬೇಕು. ನನಗೆ ಪಾತ್ರೆ ಚಿಕ್ಕದಾಯಿತು, ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕ್ಕೊಳ್ತೀನಿ. ಈಗ ನಾನು ಕಾಯಿ ರುಬ್ಕೊಂಡಿದ್ದ ಮಿಕ್ಸಿಗೆ ಹಾಲು ಸೇರಿಸ್ಕೊತೀನಿ. ಇದಕ್ಕೆ ಗಟ್ಟಿ ಹಾಲು ಒಂದು ಅರ್ಧ ಲೀಟ್ರಷ್ಟು ಹಾಲು ಹಾಕ್ಕೊಳ್ತೀನಿ. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ಮಿಕ್ಸಿ ಜಾರನ್ನ ಕೂಡ ತೊಳ್ಕೊಂಡು ಈ ಹಾಲಲ್ಲೇ ಸೇರಿಸ್ಕೊಳ್ತೀನಿ, ಯಾಕೆಂದರೆ ಎಕ್ಸ್ಟ್ರಾ ನೀರೇನು ಹಾಕಲ್ಲ ನಾನು. ಟೇಸ್ಟ್ ಚೆನ್ನಾಗಿ ಬರಬೇಕು ಅಂದರೆ ಈ ರೀತಿ ಹಾಲೇ ಹಾಕ್ಕೋಬೇಕು. ನೋಡಿ, ಈಗ ಹಾಲು ಹಾಕಿ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಕುದಿ ಬರೋವರೆಗೂ ಕುದಿಸ್ಕೋಬೇಕು. ಆದ್ದರಿಂದ ಇದನ್ನು ಸ್ಟವ್ ಮೇಲೆ ಇಟ್ಕೊಳ್ತೀನಿ. ಒಂದು ಕುದಿ ಬರೋದ್ರೊಳಗಡೆ ನಾನಿಲ್ಲಿ ಎರಳಿಕಾಯಿ ಚಿತ್ರಾನ್ನಕ್ಕೆ ಹುಳಿ ಇಟ್ಕೊಳ್ತಾ ಇದ್ದೀನಿ. ಅಂದರೆ ಒಗ್ಗರಣೆ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಈಗ ಹುಳಿ ಹಾಕ್ಕೋಬೇಕು, ಆದ್ದರಿಂದ ಎರಳಿಕಾಯಿನ ಹಾಕ್ಕೊಳ್ತಿದ್ದೀನಿ. ನಾನು ಈ ಚಿತ್ರಾನ್ನದ ರೆಸಿಪಿ ಎಲ್ಲ ಹಾಕಿದ್ದೀನಿ, ಆದ್ದರಿಂದ ಏನು ತೋರಿಸಿಲ್ಲ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಎರಳಿಕಾಯಿ ಚಿತ್ರಾನ್ನ. ನೋಡಿ, ಈಗ ಚಿತ್ರಾನ್ನ ಗೊಜ್ಜು ರೆಡಿ ಆಯಿತು. ಪಾಯಸಕ್ಕಿಲ್ಲಿ ತುಪ್ಪದ ಒಗ್ಗರಣೆ ಕೊಟ್ಕೊಳ್ತಿದ್ದೀನಿ. ಒಂದು 2ರಿಂದ 3 ಸ್ಪೂನಷ್ಟು ತುಪ್ಪ, ಹಾಗೆ ಡ್ರೈ ಫ್ರೂಟ್ಸು, ದ್ರಾಕ್ಷಿ, ಗೋಡಂಬಿ, ಬಾದಾಮಿ. ನಾನಿಲ್ಲಿ ದ್ರಾಕ್ಷಿ ಒಂದು ಹಾಕಿಲ್ಲ, ನಮ್ಮ ಮನೇಲಿ ದ್ರಾಕ್ಷಿ ಅಷ್ಟು ಇಷ್ಟ ಆಗಲ್ಲ, ಆದ್ದರಿಂದ ಅದನ್ನು ಸ್ಕಿಪ್ ಮಾಡಿದ್ದೀನಿ.
ಪಾಯಸನೂ ಕುದಿ ಬಂದಿತ್ತಲ್ಲ, ಈಗ ಒಗ್ಗರಣೆ ಹಾಕ್ಕೊಂಡು ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡು ಫಸ್ಟು ದೇವ್ರಿಗೆ ಎಡೆ ಇಟ್ಬಿಟ್ಟು ಆಮೇಲೆ ಮಕ್ಕಳ ಬಾಕ್ಸ್ಗೂ ಎಲ್ಲ ಹಾಕ್ತೀನಿ. ನನ್ನ ಮಕ್ಕಳ ಬಾಕ್ಸ್ಗೆ ಚಿತ್ರಾನ್ನ ಮತ್ತು ಪಾಯಸ ಕೊಟ್ಟು ಕಳಿಸಿದ್ದೆ ಅಷ್ಟೇ. ಸಾಂಬಾರೆಲ್ಲ ಆಮೇಲೆ ಮಾಡ್ಕೊಳ್ತೀನಿ. ನೋಡಿ, ಮಕ್ಕಳು ತಿಂದ್ಬಿಟ್ಟು ಬಾಕ್ಸ್ ತೊಗೊಂಡು ಹೊರಟರು. ಅವ್ರು ಹೋಗೋ ಟೈಮ್ಗೆ ಕರೆಕ್ಟ್ ಟೈಮ್ ಅಡ್ಜಸ್ಟ್ ಆಯಿತು. ಅಷ್ಟು ಬೇಗ ಎದ್ದಿದ್ದ ಕಾರಣ ಎಲ್ಲ ಕೆಲಸಗಳು ಕೂಡ ಮುಗೀತು. ಅದಿತಿ ಆಲ್ರೆಡಿ ಹೋಗಿದ್ದಾಳೆ. ಇಲ್ಲಿ ಪಾವನಿ ಹೋಗ್ತಿದ್ದಾಳೆ. ಪಾವನಿನ ನನ್ನ ತಮ್ಮ ಕರ್ಕೊಂಡು ಹೋಗ್ತಾನೆ. ಅಂದರೆ ನೇಸರನ್ನ ಬಿಡೋಕ್ಕೆ ಬರ್ತಾನೆ ಸೋಮವಾರ. ಹಂಗೆ ಪಾವನಿನ ಕರ್ಕೊಂಡು ಅವನು ಕೂಡ ಹೊರಟ. ಈಗ ಮತ್ತೆ ಸಾಂಬಾರಿಗೆ ಕುದಿಯೋಕ್ಕಿಟ್ಟಿದ್ನಲ್ಲ ಕಾಳು ಮತ್ತು ತರಕಾರಿ, ಈಗ ಅದಕ್ಕೆ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಕಾಳು ಬೇಯಬೇಕಾದ್ರೇ ನಾನಿಲ್ಲಿ ಸ್ವಲ್ಪ ತರಕಾರಿನೂ ಕೂಡ ಹಾಕ್ಕೊಂಡಿದ್ದೀನಿ. ಬೀನ್ಸು, ಒಂದು ಕ್ಯಾರೆಟು, ಹಾಗೆ ಒಂದು ಆಲೂಗಡ್ಡೆ ಹಾಕ್ಕೊಂಡು ಬೇಯೋಕ್ಕಿಟ್ಟಿದ್ದೆ. ಜೊತೆಗೆ ಒಂದು 4 ಟೊಮೊಟೊನೂ ಕೂಡ ಒಂದು 5 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ನಾನು ಈ ರುಬ್ಬಕ್ಕೋಸ್ಕರ ಒಂದು ಅರ್ಧ ಸ್ಪೂನ್ ಗಸಗಸೆ, ಒಂದು 5-6 ಸ್ಪೂನಷ್ಟು ಕಾಯಿ ತುರಿ, ಹಾಗೆ ಮನೆಯಲ್ಲೇ ಮಾಡಿರೋ ಸಾಂಬಾರು ಪೌಡರ್, ಬೇಯಿಸ್ಕೊಂಡಿರುವಂಥ ಒಂದು 3 ಟೊಮೊಟೊನ ಹಾಕ್ಕೊಂಡಿದ್ದೀನಿ. ದೊಡ್ಡ ದೊಡ್ಡ ಸೈಜು, ಸ್ವಲ್ಪ ಒಂದು 3ರಿಂದ 4 ಟೊಮೊಟೊ ಹಾಕ್ಕೊಂಡಿದ್ದೀನಿ. ಹಾಗೆ 1ರಿಂದ 2 ಸ್ಪೂನಷ್ಟು ಕಾಳನ್ನು ಕೂಡ ರುಬ್ಬಕ್ಕೆ ಹಾಕ್ಕೊಳ್ತೀನಿ. ಇದನ್ನೆಲ್ಲ ರುಬ್ಕೊಂಡು ಈಗ ಸಾಂಬಾರಿಗೆ ಸೇರಿಸ್ಕೋಬೇಕು. ನೋಡಿ, ತರಕಾರಿ ಕಾಳು ಎಲ್ಲ ಚೆಂದಾಗಿ ಬೆಂದ ಮೇಲೆ ಈ ರೀತಿ ಸಾಂಬಾರಿಗೆ ಮಸಾಲೆನೆಲ್ಲ ಸೇರಿಸ್ಕೊಂಡು ಇವಾಗೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಾನು ಉಪ್ಪು ಹಾಕಿರೋದು ಸ್ಕಿಪ್ ಆಗಿದೆ, ಆದ್ದರಿಂದ ಹೇಳ್ತಿದ್ದೀನಿ. ಉಪ್ಪು ಹಾಕ್ಕೊಂಡು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಬೇಕು. ಯಾಕೆಂದರೆ ಎಲ್ಲ ಹಸಿ ಹಸಿ ಹಾಕ್ಕೊಂಡಿದ್ದೀವಲ್ಲ, ಆದ್ದರಿಂದ ಚೆನ್ನಾಗಿ ಕುದಿಸ್ಕೋಬೇಕು ಸಾಂಬಾರನ್ನ. ಚೆನ್ನಾಗಿ ಕುದಿ ಬಂದಮೇಲೆ ಇದಕ್ಕೆ ಒಗ್ಗರಣೆ ಇಟ್ಕೊಂಡು ಇದನ್ನು ಸ್ಟವ್ ಆಫ್ ಮಾಡ್ಕೋಬೇಕು. ನೋಡಿ, ಈಗ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಾದಮೇಲೆ ನಾನು ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಇಂಗು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ, ನನ್ನ ಸಾಂಬಾರು ಕೂಡ ರೆಡಿ ಆಯಿತು. ಈಗ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡು, ಈಗ ಮತ್ತೆ ಮನೆ ಹತ್ರನೇ ಒಂದು ಚಂದ್ರಮೌಳೇಶ್ವರ ದೇವಸ್ಥಾನ ಅಂತಿದೆ, ಅಲ್ಲಿಗೆ ಹೋಗಿ ಬರೋಣ ಅಂತ ಹೊರಟ್ವಿ. ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ. ಇದು ಸಂಕಷ್ಟಿ ಗಣಪತಿ, ಅದ್ರ ಪಕ್ಕ ಇರೋದು ಪಾರ್ವತಿ ಅಮ್ಮನವರು. ಫಸ್ಟ್ಗೆ ಚಂದ್ರಮೌಳೇಶ್ವರ ದೇವಸ್ಥಾನ ಇದೆ. ಮೂರು ಕೂಡ ಒಂದೇ ಲೈನಲ್ಲಿದೆ. ದೇವಸ್ಥಾನ ತುಂಬ ಹಳೆಯ ದೇವಸ್ಥಾನ, ಆದರೆ ಚೆನ್ನಾಗಿದೆ. ನೋಡಿ, ಇದು ಚಂದ್ರಮೌಳೇಶ್ವರ ದೇವಸ್ಥಾನ. ನೆಮ್ಮದಿಯಾಗಿ ಪೂಜೆ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಈ ರೀತಿ ಸೋಮವಾರ ನೆಮ್ಮದಿಯಾಗಿ ಎಲ್ಲ ಕೆಲಸಗಳು ಮುಗೀತು. ನನಗಂತೂ ಈ ಸೋಮವಾರ ತುಂಬಾ ಇಷ್ಟ ಆಯಿತು. ಬೆಳಗ್ಗೆ ಬೆಳಗ್ಗೆ ಎಲ್ಲ ಕೆಲಸಗಳು ಮುಗ್ದೋಯ್ತು ಇವತ್ತು. ನೋಡಿ, ಬರಬೇಕಾದ್ರೆ ಇಲ್ಲಿ ನವಗ್ರಹ ಇದೆ, ಅದನ್ನು ಕೂಡ ನಮಸ್ಕಾರ ಹಾಕ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ನೇಸರನ್ನು ಕೂಡ ಸ್ಕೂಲಿಗೆ ಕಳಿಸಿ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಹಾಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ.